ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಮ್ಮ ಕೆಲಸ ಆಯಿತು ಅಂತ ಅಂದ್ಕೊಳ್ಳಿ ಅಂತಾಳೆ ಬೃಂದ. ಬೃಂದ, ಆ ಕೆಲಸ ಆಗಲೇಬೇಕು, ಆ ಸಾಕ್ಷಿ ನಮ್ಮ ಕೈ ಸಿಗಲೇಬೇಕು. ಸರಿ, ಸೆಟಲ್ಮೆಂಟ್ ಬೇಗ ಮಾಡಿಕೊಂಡು ಆ ಎವಿಡೆನ್ಸ್ನ ತರಿಸ್ಕೊ, ಜಾಸ್ತಿ ಟೈಮ್ ಇಲ್ಲ ಅಂತಾರೆ JP. ಸರಿ ಮಾವ ಅಂತಾಳೆ ಬೃಂದ. ಈ ಕಾಲದ ಹೆಂಗಸ್ರು ಅದೇನು ನಾಲಿಗೆ ಮೇಲೆ ಹಿಡಿತಾನೇ ಇರಲ್ಲ ಅಂತ ಗೊಣಗ್ತಾರೆ JP. ಅದನ್ನೆಲ್ಲ ಕೇಳಿಸ್ಕೊಂಡ ಪೂರ್ಣಿಮಾ ಅಳ್ತಾರೆ. ಈಚೆ ವಂದನ ಅರ್ಜುನ್ ಹತ್ರ ಟೈಮ್ ಓಡ್ತಿದ್ಯಾ ಅಂತಾಳೆ. ಅದು ಇವತ್ತು ಅರ್ಥ ಆಯ್ತಾ ನಿನಗೆ ಅಂತಾನೆ ಅರ್ಜುನ್. ಇಂಪಾರ್ಟೆಂಟ್ ಕೆಲಸ ಇದ್ದಾಗಲೇ ಟೈಮ್ ಇಂಪಾರ್ಟೆಂಟ್ ಗೊತ್ತಾಗೋದು. ನೀನು ಆ ಎವಿಡೆನ್ಸ್ ಬಗ್ಗೆ ತಲೆನೇ ಕೆಡಿಸ್ಕೋತಿಲ್ಲ ಅಲ್ವಾ ಅರ್ಜುನ್? ಆದಷ್ಟು ಬೇಗ ಅದನ್ನು ಡೆಸ್ಟ್ರಾಯ್ ಮಾಡೋದನ್ನು ನೋಡು, ಓಕೆನಾ ಅಂತಾಳೆ ವಂದನ. ನೋಡು ವಂದನ, ಇದು ನಿನಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ನನಗೂ ನಿನಗೂ ಸಂಬಂಧ ಇಲ್ಲ ಅಂದಮೇಲೆ ಇದನ್ನೆಲ್ಲ ನಾನು ನಿನಗೆ ಏನಕ್ಕೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತಾನೆ ಅರ್ಜುನ್. ಸರಿ, ನನ್ನ ನಿನ್ನ ರಿಲೇಷನ್ ಎಂಡ್ ಮಾಡೋಣ, ಅದಕ್ಕೊಂದು ದಾರಿ ಇದೆ. ಎವಿಡೆನ್ಸ್ ಆಚೆ ಬಂದರೆ JP uncle ಸೋಲ್ತಾರೆ, ಆವಾಗ ನಮ್ಮಿಬ್ಬರ ಎಂಗೇಜ್ಮೆಂಟ್ ನಡೆಯಲ್ಲ. ಅದೇ ಎವಿಡೆನ್ಸ್ ಆಚೆ ಬರಲಿಲ್ಲ ಅಂದರೆ JP uncle ಗೆಲ್ತಾರೆ, ಆವಾಗ ನಮ್ಮಿಬ್ಬರ ಮದುವೆ ನಡೆಯುತ್ತೆ. ಯಾವ ಆಪ್ಷನಲ್ಲಿ ಯಾವುದು ಬೆಟರ್ ಆಪ್ಷನ್ ಅಂತ ನೀನೇ ಚೂಸ್ ಮಾಡ್ಕೋ ಅರ್ಜುನ್ ಅಂತಾಳೆ ವಂದನ. ನಾನೇನು ಮಾಡಬೇಕು ಅಂತ ನನಗೆ ಗೊತ್ತಿದೆ ವಂದನ. ನನ್ನ ಡ್ಯಾಡ್ನ ನಾನು ಉಳಿಸ್ಕೊಳ್ಳೋತೀನಿ, ಆದರೆ ನಿನ್ನ ಕ್ರಿಮಿನಲ್ ತಮ್ಮ ವಿಕ್ಕಿ ಇದ್ದಾನಲ್ಲ, ಅವ್ನು ಜೈಲಿಗೆ ಹೋಗೇ ಹೋಗ್ತಾನೆ. ನೀನು ಅವನ್ನ ಉಳಿಸ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡು ಅಂತಾನೆ ಅರ್ಜುನ್. ನನ್ನ ತಮ್ಮ ಏನಾದರೂ ನನಗೆ ತೊಂದರೆ ಇಲ್ಲ, ಆದರೆ ನಿಮ್ಮ ಡ್ಯಾಡ್ ಮರ್ಯಾದೆ ಹೋದರೆ ನೀನು ತಡ್ಕೋತೀಯ ಅರ್ಜುನ್? ಆಂಟಿ ಮನೇಲಿದ್ದಾರಾ ಅಂತ ವಂದನ ಮನೆ ಒಳಗೆ ಹೋಗ್ತಾಳೆ. ಭಾರ್ಗವಿ ಹತ್ರ ಸಾಕ್ಷಿ ಏನು ಅಂತ ಕೇಳಿದಾಗ ವಿಕ್ಕಿ ಅಂತ ಏನೋ ಸ್ಟಾರ್ಟ್ ಮಾಡಿ ಸುಮ್ಮನಾದ್ಲು. ಅಂದರೆ ಇದರಲ್ಲಿರೋ ಸಾಕ್ಷಿ ವಿಕ್ಕಿ ವಿರುದ್ಧವಾಗೇ ಇರಬಹುದಾ? ವಿಕ್ಕಿ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾದರೆ ಡ್ಯಾಡ್ ಈ ಕೇಸನ್ನು ಬಿಡ್ತಾರೆ, ಖಂಡಿತ ವಿಕ್ಕಿಗೆ ಸಪೋರ್ಟ್ ಮಾಡಲ್ಲ, ಆಗ ಅವ್ರ ಮೇಲೆ ಎಲ್ರಿಗೂ ಗೌರವ ಹೆಚ್ಚಾಗುತ್ತೆ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಈಚೆ ಪೂರ್ಣಿಮಾ ವಂದನಾ ಮಾವನ ಹತ್ರ ಹೇಳಿರೋ ಮಾತನ್ನು ನೆನಪು ಮಾಡಿಕೊಂಡು ಬರುವಾಗ ಅದಕ್ಕೆ ಸಂಬಂಧಪಟ್ಟಿರೋ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಅದನ್ನು ಪೂರ್ಣಿಮಾ ನೋಡ್ತಾರೆ. ಈಚೆ ಬೃಂದ ಸದ್ಯ ಅಮ್ಮ ಕಾಲ್ ಕಟ್ ಮಾಡಿದ್ಲು ಅಂತ ಪುನಃ ಕಾಲ್ ಮಾಡಿ, ಸಾರಿ ಅಮ್ಮ, ಯಾರೋ ಬಂದುಬಿಟ್ರು, ಮಾತಾಡೋಕ್ಕಾಗಲಿಲ್ಲ. ನೋಡಿದ್ಯಮ್ಮ, ಈ ಮನೇಲಿ ನನಗೆ 2 ನಿಮಿಷದ ನೆಮ್ಮದಿನೂ ಇಲ್ಲ, ಯಾರ ಹತ್ರ ಮಾತಾಡೋಕ್ಕೂ ಸ್ವಾತಂತ್ರ್ಯನೂ ಇಲ್ಲ ಅಮ್ಮ. ಆಗಲೇ ಸಾಕ್ಷಿ ಬಗ್ಗೆ ಏನೋ ಮಾತಾಡ್ತಿದ್ಯಲ್ಲ, ಏನಮ್ಮ ಅದು? ಅಮ್ಮ, ಆ ಸಾಕ್ಷಿ ಏನಾದರೂ ಕೋರ್ಟ್ಗೆ ಬಂದು ಕೇಸ್ಗೆ ಏನಾದರೂ ತೊಂದರೆ ಆದರೆ ನನ್ನ ಜೀವನನೇ ಹಾಳಾಗೋಗುತ್ತಮ್ಮ. ಹಾಗೇನಾದರೂ ಆದರೆ ನಾನು ಉಳಿಯಲ್ಲ ಅಮ್ಮ. ಭಾರ್ಗವಿನ ಒಪ್ಪಿಸಿ ಸಾಕ್ಷಿ ತಗೋತೀಯಲ್ಲಮ್ಮ ಅಂತಾಳೆ ಬೃಂದ. ಸರಿನಮ್ಮ, ನೋಡ್ತೀನಿ ಅಂತಾರೆ ಪೂರ್ಣಿಮಾ. ಅಮ್ಮ, ಇನ್ನೊಂದು ವಿಷಯ, ನಾನು ಮನೆ ತಗೋಕೆ ಅಂತ ಒಳ್ಳೆ ಮನೆ ಹುಡುಕಿದ್ದೀನಮ್ಮ, ಆದರೆ ಈಗಲೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ಮನೇಲಿದ್ದವರಿಗೆ ಡೌಟ್ ಬರುತ್ತೆ. ಒಂದು ಕೆಲಸ ಮಾಡಲಾ, ಈಗ ಸದ್ಯಕ್ಕೆ ನಿನ್ನ ಹೆಸರಿಗೆ ಮಾಡಿಸ್ತೀನಿ, ಆಮೇಲೆ ಯಾವತ್ತಾದರೂ ನನ್ನ ಹೆಸರಿಗೆ ಬರೆದುಕೊಡು ಆಯಿತಾ ಅಂತಾಳೆ ಬೃಂದ. ಆಗಲ್ಲ ಬೃಂದ, ನನಗೆ ಯಾವ ಮನೆಯೂ ಬೇಡ, ನೀನೇ ಇಟ್ಕೊ ಅಂತ ಕಾಲ್ ಕಟ್ ಮಾಡ್ತಾರೆ ಪೂರ್ಣಿಮಾ. ಮೋಸ್ಟ್ಲಿ ಅಪ್ಪ ಬಂದರು ಅಂತ ಅನಿಸುತ್ತೆ ಅಂತಾಳೆ ಬೃಂದ. ಆಗ ಪೂರ್ಣಿಮಾಗೆ ಬೃಂದ ನಿಜ ಮುಖ ಏನು ಅಂತ ಗೊತ್ತಾಗಿ, ಎಲ್ಲ ಕೆಡಿಸ್ಬಿಟ್ಟೆ ನಾನೇ, ಎಲ್ಲ ಕೆಡಿಸ್ಬಿಟ್ಟೆ, ಎಲ್ಲ ಮುಗಿದ ಮೇಲೆ ದುಃಖ ಪಟ್ಟರೆ ಏನು ಪ್ರಯೋಜನ ಆಗುತ್ತೆ ಭಗವಂತ ಅಂತ ಅಳ್ತಾರೆ ಪೂರ್ಣಿಮಾ. ಈಚೆ ಭಾರ್ಗವಿ ಅರ್ಜುನ್ ಹತ್ರ ಬರ್ತಾಳೆ.
ಫೈಲನ್ನೆಲ್ಲ ನೋಡ್ಕೋ, ಎಲ್ಲ ಡಾಕ್ಯುಮೆಂಟ್ ಇದೆ, ಎಲ್ಲ ಕ್ರಾಸ್ ಚೆಕ್ ಮಾಡು ಅಂತಾಳೆ ಭಾರ್ಗವಿ. ನೀವು ಕೆಲಸ ಮಾಡ್ತಿದ್ದೀರಾ ಅಂದರೆ ಎಲ್ಲ ಸರಿ ಇರುತ್ತೆ ಬಿಡಿ ಮೇಡಮ್. ಅಂದಹಾಗೆ ಪೆನ್ಡ್ರೈವಲ್ಲಿ ಏನಿದೆ ಅಂತ ಹೇಳಿದ್ರಿ ಅಂತಾನೆ ಅರ್ಜುನ್. ನಾನೇನು ಹೇಳೇ ಇಲ್ವಲ್ಲ ಅಂತಾಳೆ ಭಾರ್ಗವಿ. ಪರವಾಗಿಲ್ಲ ಬೇಡ ಬಿಡಿ ಮೇಡಮ್, ನಿಮಗೆ ನನ್ನ ಮೇಲೆ ಡೌಟ್ ಅನಿಸುತ್ತೆ, ಫ್ರೆಂಡ್ ಅನ್ನೋ ಸಲುಗೆ ಕೇಳಿದೆ ಅಷ್ಟೇ ಅಂತಾನೆ ಅರ್ಜುನ್. ಹಾಗಲ್ಲ ಪಾರ್ಥ, ತಪ್ಪು ಮಾಡಿರೋ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಅಲ್ವಾ ಅಂತಾಳೆ ಭಾರ್ಗವಿ. ಹೌದು, ತಪ್ಪು ಮಾಡೋರಿಗೆ ಶಿಕ್ಷೆ ಆಗಬೇಕು, ತಪ್ಪು ಮಾಡಿಲ್ಲದೆ ಇರೋರಿಗೆ ಶಿಕ್ಷೆ ಆಗಬಾರ್ದು. ಆ ವಿಕ್ಕಿ ತಪ್ಪು ಮಾಡಿದ್ದಾನೆ ಅಂತಂದರೆ ಖಂಡಿತ ಅವನಿಗೆ ಶಿಕ್ಷೆ ಆಗಬೇಕು. ಎವಿಡೆನ್ಸ್ನ ತಪ್ಪದೆ ಕೋರ್ಟ್ಗೆ ಸಬ್ಮಿಟ್ ಮಾಡಿ ಅಂತಾನೆ ಅರ್ಜುನ್. ಸೂಪರ್ ಕಣಯ್ಯ, ನೀನು ಲಾಯರ್ ಆಗೋ ಎಲ್ಲ ಗುಣಲಕ್ಷಣಗಳು ಇದೆ. ಎವಿಡೆನ್ಸ್ ತಗೊಂಡೋಗಿ ಕೊಡೋಕೆ ನನಗಿಂತ ಜಾಸ್ತಿ ನೀನೇ ಎಕ್ಸೈಟ್ ಆಗಿದೆಯಾ? ಅಂತೂ ನಿನ್ನ ಫೇವ್ರೇಟ್ ಲಾಯರ್ನ ಬಿಟ್ಟು ನನ್ನ ಪರವಾಗಿ ಮಾತಾಡ್ತಿದ್ಯಾ, ಅಷ್ಟು ಸಾಕು. ಪಾರ್ಥ, ನನಗೊಂದು ಹೆಲ್ಪ್ ಮಾಡ್ತೀಯಾ? ಭಯ ಪಡಬೇಡ, ಮತ್ತೆ ನಿನ್ನ ನನ್ನ ಗಂಡ ಆಗು ಅಂತ ಕೇಳಲ್ಲ ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ನಗ್ತಾನೆ. ಅದು ನನ್ನ ಗಾಡಿ ಕೆಟ್ಟು ಹೋಗಿ ಮನೇಲಿ ಬಿಟ್ಟು ಬಂದಿದ್ದೀನಿ, ನಿನಗೇನು ಕೆಲಸ ಇಲ್ಲ ಅಂದರೆ ಫ್ರೀ ಇದ್ದರೆ ಮನೆವರೆಗೂ ಡ್ರಾಪ್ ಮಾಡ್ತೀಯಾ ಅಂತಾಳೆ ಭಾರ್ಗವಿ. ಓಕೆ ಮೇಡಮ್ ಅಂತಾನೆ ಅರ್ಜುನ್. Thank you ಅಂತಾಳೆ ಭಾರ್ಗವಿ. ಈಚೆ ಶಕ್ತಿ ಫೋನಲ್ಲಿ ಪ್ರತಾಪ್ ಅಂತ ಅವನ ಹೆಸರು, ನಿಮ್ಮ ಕೈನಲ್ಲಿ ಆಗದೆ ಇರೋದು ಏನಿಲ್ವಲ್ಲ ಅಂತ 10 ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾನೆ. ಆಗ ಶ್ಯಾಮ್ ಬಂದು ಏನು ಸರ್ ಬರೋಕೆ ಹೇಳಿದ್ರಿ ಅಂತಾನೆ. ನನ್ನ ಮಗ ಮಾಡೋ ಅವಾಂತರ ಒಂದೆರಡಲ್ಲ, ವಿಕ್ಕಿ ಬಾ, ಏನು ಮಾಡಿದೀಯಾ ಅಂತ ಅವನ ಬಾಯಿಂದಲೇ ಕೇಳು ಅಂತಾರೆ ಶಕ್ತಿ. ಆಗ ವಿಕ್ಕಿ ಬಂದು ಎಲ್ಲ ಹೇಳ್ತಾನೆ. ಏನು ಸರ್ ನೀವು ನನ್ನನ್ನು ಕೇಳದೆ ಏನು ಮಾಡಬೇಡಿ ಅಂತ ಹೇಳಿದ್ನಲ್ಲ, ನೀವು ಈ ಥರ ಮಾಡೋದ್ರಿಂದ ಅವಳ ಕೇಸು ಸ್ಟ್ರಾಂಗ್ ಆಗುತ್ತೆ ಅಂತಾನೆ ಶ್ಯಾಮ್. ಬೈತಾರೆ. ಹೋಗಲಿ ಬಿಡಿ ಸರ್, ಇನ್ನೂ ಒಂದಿನ ಇದೆಯಲ್ಲ, JP sir ಬೇರೆನೇ ಪ್ಲ್ಯಾನ್ ಮಾಡಿದ್ದಾರೆ ಸರ್ ಅಂತಾನೆ ಶ್ಯಾಮ್. ಏನದು ಅಂತಾರೆ ಶಕ್ತಿ. ಈಗ ಬೇಡ ಸರ್, ಗೋಡೆಗಳಿಗೂ ಕಿವಿ ಇದೆ, ಮೊದಲೇ ಪ್ರಚಾರ ಮಾಡೋದು ಬೇಡ ಅಂದಿದ್ದಾರೆ ಸರ್ ಅಂತಾನೆ ಶ್ಯಾಮ್. ಆಯಿತು, JP ಮೇಲೆ ನನಗೆ ನಂಬಿಕೆ ಇದೆ. ಆ ಪ್ರತಾಪ್ ಮಾಡಿರೋ ಅವಮಾನನ ಮರೆಯೋಕ್ಕಾಗ್ತಿಲ್ಲ. ಆಫ್ಟರ್ ಆಲ್ ಒಬ್ಬ ಇನ್ಸ್ಪೆಕ್ಟರ್ ಅವನು, MLA ಅನ್ನೋ ಮರ್ಯಾದೆನೇ ಇಲ್ಲ ಅವನಿಗೆ. ಅವನಿಂದ ಏನೋ ಪ್ರಾಬ್ಲಮ್ ಆಗುತ್ತೆ ಅನಿಸ್ತಾ ಇದೆ ಅಂತಾರೆ ಶಕ್ತಿ. ಅವರನ್ನು ಟ್ರಾನ್ಸ್ಫರ್ ಮಾಡಿಸಿ. ಭಾರ್ಗವಿ ಟಫೇ ಇದ್ದಾಳೆ, ಆದರೆ JP sir ಈಗ ಮಾಡಿರೋ ಪ್ಲ್ಯಾನ್ ಬಗ್ಗೆ ಅವಳಿಗೆ ನಿರೀಕ್ಷೆನೂ ಇರಲ್ಲ ಅಂತಾನೆ ಶ್ಯಾಮ್. ಅಷ್ಟು ಹೇಳಿದೆಯಲ್ಲ ಸಾಕು ಅಂತಾರೆ ಶಕ್ತಿ. ಸರ್, ಆ ಪೆನ್ ಡ್ರೈವ್ ಸಿಕ್ತಾ ಅಂತ ಶ್ಯಾಮ್ ವಿಕ್ಕಿನ ಕೇಳ್ತಾನೆ. ಇಲ್ಲ, ಅದು ಯಾವ ಪಾತಾಳದಲ್ಲಿ ಬಚ್ಚಿಟ್ಟಿದ್ದಾಳೋ ಅವಳು ಅಂತಾನೆ ವಿಕ್ಕಿ. ಪೆನ್ ಡ್ರೈವ್ ಬೇಕೇ ಬೇಕಾ ಅಂತಾರೆ ಶಕ್ತಿ. ಸಿಕ್ಕಿದ್ರೆ ಕೇಸು ಸ್ಮೂತಾಗಿ ಹೋಗಿರೋದು, ಪರವಾಗಿಲ್ಲ, ನಾನು JP ಸರ್ಗೆ ವಿಷಯ ಮುಟ್ಟಿಸ್ತೀನಿ ಅಂತ ಶ್ಯಾಮ್ ಹೋಗ್ತಾನೆ. ಈಚೆ ಅರ್ಜುನ್ ಭಾರ್ಗವಿನ ಮನೆಗೆ ಡ್ರಾಪ್ ಮಾಡ್ತಾನೆ. Thank you so much Partha, ತುಂಬಾ ಹೆಲ್ಪ್ ಆಯಿತು. ಬಿಟ್ಟು ಹೆಲ್ಪ್ ತಗೊಂಡಿದ್ದೀನಿ ಅಂತ ಬೇಜಾರಾಗಬೇಡ. ನೆಕ್ಸ್ಟ್ ಟೈಮ್ ನಿನ್ನ ಗಾಡೀಲಿ ಪೆಟ್ರೋಲ್ ಖಾಲಿ ಆದಾಗ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ಸರಿನಾ ಅಂತಾಳೆ ಭಾರ್ಗವಿ. ಈಚೆ ಪೂರ್ಣಿಮಾ ಅಡುಗೆ ಮನೆ ವಿಂಡೋಯಿಂದ ಭಾರ್ಗವಿ ಅರ್ಜುನ್ ಹತ್ರ ಮಾತಾಡೋದನ್ನು ನೋಡಿ ಖುಷಿ ಆಗ್ತಾರೆ. ಮೇಡಮ್, ಈಗ ನಾನು ಹೇಳೋದನ್ನು ಗಮನ ಇಟ್ಟು ಕೇಳಿ. ಹಿಯರಿಂಗ್ಗೆ ಇನ್ನೆರಡು ದಿನ ಇದೆ. ನೀವು ನಿಮ್ಮ ಸಾಕ್ಷಿ ಜೋಪಾನ, ಒಬ್ಬೊಬ್ಬರೇ ಓಡಾಡಬೇಡಿ, ಸುಮ್ಮ ಸುಮ್ಮನೆ ಮನೆಯಿಂದ ಆಚೆ ಹೋಗಬೇಡಿ. I know you're very strong, karate black belt ಅಂತಲೂ ನನಗೆ ಗೊತ್ತು. ಆದರೆ ಅವ್ರ ಶಕ್ತಿ ಪ್ರದರ್ಶನ ಈ 2 ದಿನ ಬೇಡ, ನೀವು ಸೇಫ್ ಆಗಿರಬೇಕು ಅಷ್ಟೇ ಅಂತಾನೆ ಅರ್ಜುನ್. ನೀನು ಹುಷಾರು, ಪೆನ್ ಡ್ರೈವ್ನ ನಿನ್ನ ಹತ್ರನೇ ಇಟ್ಕೊಂಡಿರು, ನಾನು ಕೋರ್ಟ್ಗೆ ಹೋಗುವಾಗ ಇಸ್ಕೋತೀನಿ ಅಂತಾಳೆ ಭಾರ್ಗವಿ. ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಇದನ್ನೆಲ್ಲ ಪೂರ್ಣಿಮಾ ನೋಡ್ತಿರ್ತಾರೆ. ಭಾರ್ಗವಿ ಒಳಗಡೆ ಬಂದು ಅಮ್ಮನ ನೋಡಿ ಮಾತಾಡದೆ ತಿರುಗುವಾಗ ಭಾರ್ಗವಿ ಯಾರ ಆ ಹುಡುಗ ಅಂತಾರೆ ಪೂರ್ಣಿಮಾ. ನನ್ನ ಫ್ರೆಂಡ್ ಅಮ್ಮ, ನೀನು ಬಾವನ ಮುಂದೆ ಹೋಗಿ ಮದುವೆ ಆಗಿದೆ ಅಂತ ನಾಟಕ ಮಾಡು ಅಂತ ಹೇಳಿದ್ಯಲ್ಲ, ಆವಾಗ ನನ್ನ ಗಂಡನ ಥರ ಬಂದು ನನಗೆ ಹೆಲ್ಪ್ ಮಾಡಿದ್ದು ಅವರೇನೆ ಅಂತಾಳೆ ಭಾರ್ಗವಿ. ಎಲ್ಲೋ ನೋಡಿದ ಹಾಗಿತ್ತಲ್ಲ, ಬೇರೆಯವರಿಗೋಸ್ಕರ ಬೇಕಾದ್ದನ್ನು ಮಾಡ್ತೀಯ, ನಿನಗೋಸ್ಕರ ನನಗೋಸ್ಕರ ನೀನು ನಾಟಕನೂ ಮಾಡಿದೆ, ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡಿದೆ ಅಂತಾರೆ ಪೂರ್ಣಿಮಾ. ಯಾಕೆ ಒಗ್ಟು ಒಗ್ಟಾಗಿ ಮಾತಾಡ್ತಿದ್ಯಾ ಅಂತಾಳೆ ಭಾರ್ಗವಿ. ಕೋರ್ಟು ಕೋರ್ಟು ಅಂತ ಅಲೀತಾ ಇರಬೇಡ, ನೀನೊಂದು ಮದುವೆ ಆಗು ಅಂತಾರೆ ಪೂರ್ಣಿಮಾ. ಇವಾಗ ಯಾಕೆ ಆ ವಿಷಯ ಅಂತಾಳೆ ಭಾರ್ಗವಿ. ಇವಾಗ ಬಂದು ಬಿಟ್ಟು ಹೋದ್ನಲ್ಲ ಆ ಹುಡುಗ ಆದರೂ ಪರವಾಗಿಲ್ಲ, ನಿನಗಿಷ್ಟ ಇದ್ದರೆ ಹೇಳು, ಅಪ್ಪನ ಹತ್ರ ನಾನು ಮಾತಾಡ್ತೀನಿ ಅಂತಾರೆ ಪೂರ್ಣಿಮಾ. ಅಮ್ಮ ಏನೇನೋ ಯೋಚನೆ ಮಾಡಬೇಡಿ, ಅವನು ನನ್ನ ಬರೀ ಫ್ರೆಂಡ್ ಅಷ್ಟೇ, ಲವ್ ಮದುವೆಗೆಲ್ಲ ನನ್ನ ಹತ್ರ ಟೈಮ್ ಇಲ್ಲ ಅಂತಾಳೆ ಭಾರ್ಗವಿ. ಈಚೆ ಬೃಂದ ಕೂತ್ಕೊಂಡು ಅಮ್ಮ ಕನಸಲ್ಲೂ ನನ್ನನ್ನು ನೆನಪಿಸ್ಕೊಳ್ಬೇಕು, ಅಪ್ಪನ ಅಷ್ಟು ನಂಬಿಸಿದ್ದೀನಿ ಅವಳನ್ನು, ನನ್ನ ನಂಬಿದ್ಲು ಅದಕ್ಕೆ ಅಲ್ವಾ ಭಾರ್ಗವಿನ ಕೋರ್ಟ್ಗೆ ಬರದೇ ಇರೋ ಹಾಗೆ ತಡೆದಿದ್ದು, ಆದರೂ ಯಾಕೆ ಮನೆ ಬೇಡ ಅಂತಂದ್ಲು, ಎಲ್ಲಾದರೂ ನನ್ನ ಬಗ್ಗೆ ಡೌಟ್ ಬಂತ? ಛೇ ಛೇ ಚಾನ್ಸೇ ಇಲ್ಲ, ಏನು ಡೌಟ್ ಬಂದಿದ್ರು ಎರಡು ಸಲ ಅವಳು ಹಿಂದೆ ಗೋಳು ಅಂತ ಹತ್ಬಿಟ್ರೆ ಎಲ್ಲ ನಂಬಿಡ್ತಾಳೆ ಅಂತ ಭಾರ್ಗವಿ ಹೇಳ್ತಾಳೆ. ಈಚೆ ಭಾರ್ಗವಿ ಅಪ್ಪ ಕೈ ತೊಳ್ಕೊಳ್ಳಿ, ಊಟ ಮಾಡುವಿರಂತೆ ಅಂತಾಳೆ. ಆಗ ಪೂರ್ಣಿಮಾ ದುಡ್ಡಿನ ಬ್ಯಾಗನ್ನು ತಗೊಂಡು ಬರ್ತಾರೆ. ಆಗ ರವಿ ಭಾರ್ಗವಿ ಎಲ್ಲರೂ ಶಾಕ್ನಿಂದ ಅವರನ್ನೇ ನೋಡ್ತಾರೆ. ಈ ಬ್ಯಾಗ್ ಯಾಕೆ ತಂದೆ ಪೂರ್ಣಿ ಅಂತಾರೆ ರವಿ. ಪರರ ಆಸ್ತಿ ವಿಷಕ್ಕೆ ಸಮಾನ, ನಮ್ಮನೇಲಿ ಇರೋದು ಬೇಡ ಅಂತಾರೆ ಪೂರ್ಣಿಮಾ. ಏನು ಹೇಳ್ತಿದ್ಯಮ್ಮ ಅಂತಾಳೆ ಭಾರ್ಗವಿ. ಈ ಬ್ಯಾಗು ನನ್ನ ಪಾಲಿಗೆ ತುಂಬ ಭಾರ ಆಯಿತು ಕಣೆ, ಇದನ್ನು ಹೊರೋಕೆ ನನ್ನ ಕೈನಲ್ಲಿ ಆಗಲ್ಲ. ಪಾಪ ಸಂಧ್ಯಾ, ಅವಳಿಗೆ ಅನ್ಬಾರದು ಮಾತೆಲ್ಲ ಅಂದ್ಬಿಟ್ಟೆ, ಎಲ್ಲನೂ ಸಹಿಸ್ಕೊಂಡ್ಲು. ನಿನ್ನ ಅವಳನ್ನು ಉಳಿಸ್ಕೊಳ್ಳೋಕೆ ಅಂತ ನಾನು ಆಡಿದ ನಾಟಕ ಭಾರ್ಗವಿ, ನೀನು ಚೆನ್ನಾಗಿರಬೇಕು ಅಂದ್ಕೊಂಡೆ ಭಾರ್ಗವಿ, ನನ್ನಿಂದ ನಿಮಗೆ ತೊಂದರೆ ಆಗುತ್ತೆ ಅಂತ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬೇಡಮ್ಮ ಭಾರ್ಗವಿ ಅಂತ ಕೈ ಮುಗಿತಾರೆ ಪೂರ್ಣಿಮಾ. ಅಮ್ಮ ಏನು ಮಾಡ್ತಿದ್ಯಾ, ನಿನಗೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಅರ್ಥ ಆಗುತ್ತೆ ಅಂತ ಗೊತ್ತಿತ್ತು ಅಮ್ಮ ಅಂತಾಳೆ ಭಾರ್ಗವಿ. ದಿಢೀರಂತ ಏನು ಈ ಬದಲಾವಣೆ ಅಂತಾರೆ ರವಿ. ನನ್ನ ಏನೂ ಕೇಳಬೇಡಿ, ಮನಸ್ಸಿಗಾಗಿರೋ ನೋವನ್ನು ಮತ್ತೆ ಹೇಳೋ ಶಕ್ತಿ ನನಗಿಲ್ಲ, ನೀವೆಲ್ಲ ಊಟ ಮಾಡ್ತಾಯಿರಿ, ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾರೆ ಪೂರ್ಣಿಮಾ. ಈಚೆ ಬೃಂದ ಕೂತಿರುವಾಗ ಸಾಕ್ಷಿ ಬಂದು ಇಷ್ಟು ಡೀಪಾಗಿ ಏನು ಯೋಚನೆ ಮಾಡ್ತಿದ್ಯಾ ಬೃಂದ, ನೆಕ್ಸ್ಟ್ ಯಾವ ಸುಳ್ಳನ್ನು ಹೇಳೋದು, ಹೇಗೆ ಯಾಮಾರಿಸೋದು ಅಂತಾನ? ಬೃಂದ ನಿನಗೆ ನಿಜವಾಗ್ಲೂ ಆ ಭಾರ್ಗವಿ ಯಾರು ಅಂತ ಗೊತ್ತಿಲ್ಲ ಅಲ್ವಾ, ಅಥವಾ ಅದು ಸುಳ್ಳೇನಾ ಅಂತಾಳೆ ಸಾಕ್ಷಿ. ನಾನ್ಯಾಕೆ ಸುಳ್ಳು ಹೇಳ್ತೀನಿ ಅಂತಾಳೆ ಬೃಂದ. ನೀನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋಳು, ನಿನ್ನ ಫ್ಯಾಮಿಲಿ ಹತ್ತಿರದ ಸಂಬಂಧಿಕರೂ ಆಗಿರ್ಬೋದು, ಯಾವುದಾದ್ರೂ ಲಿಂಕ್ ಇರ್ಬೋದಲ್ವಾ ಅಂತಾಳೆ ಸಾಕ್ಷಿ. ಲಿಂಕ್ ಇದೆ ಚಿಕ್ಕಾಗುತ್ತೆ ಅಂತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.